ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಯಂ ಸರ್ವೇಷ್ಟದಾತಾ ಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇಪತಿಃ. ಸಮಸ್ತ ದೇವತಾ ಗುರುಭ್ಯೋ ನಮಃ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ಅನೇಕ ದಿನಗಳಿಂದ ರುಜುತ್ವದ ವಿಷಯದಲ್ಲಿ ಪ್ರಶ್ನೋತ್ತರಗಳು ನಡೆಯುತ್ತಾ ಇರೋದನ್ನು ನೀವೆಲ್ಲ ನೋಡ್ತಾ ಇದ್ದೀರಿ. ರುಜುತ್ವವನ್ನು ಅಭೇದ್ಯ ಪ್ರಮಾಣಗಳಿಂದ, ಅಕಾಟ್ಯವಾದ ಪ್ರಮಾಣಗಳಿಂದ ಸಾಧನೆ ಮಾಡ್ತೇನೆ ಅಂತ ಹೊರಟಂತಹ ನಾಗೇಂದ್ರಾಚಾರ್ಯರಿಗೆ ಕೇವಲ ಎರಡೇ ಎರಡು ಪ್ರಶ್ನೆಗಳನ್ನು ಮಾತ್ರ ಕೇಳಿದ್ವಿ. ಅನೇಕ ಮಾತುಗಳಿವೆ. ವಾದಿರಾಜ ಗುರು ಸಾರ್ವಭೌಮರ ವಾಕ್ಯಗಳು, ಅವರ ಶಿಷ್ಯರಾದ ನಾರಾಯಣಾಚಾರ್ಯರ ವಾಕ್ಯ, ಅವರ ಪೂರ್ವಾಶ್ರಮದ ಅನುಜರಾದಂತಹ ಸುರೋತ್ತಮ ತೀರ್ಥರ ವಾಕ್ಯಗಳು, ಯಾವ ವಾಕ್ಯಗಳು ವಾದಿರಾಜಗುರು ಸಾರ್ವಭೌಮರಿಗೆ ರುಜುತ್ವವನ್ನು ಸಾಧನೆ ಮಾಡೋದಲ್ಲ, ರುಜುತ್ವಕ್ಕೆ ಅತ್ಯಂತ ವಿರುದ್ಧವಾದಂತಹ ಧರ್ಮಗಳನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅದನ್ನು ಯಾವ ಕಾಲಕ್ಕೂ ಅವರು ಸಾವಕಾಶ ಮಾಡೋದು ಸಾಧ್ಯ ಇಲ್ಲ. ಹೀಗಾಗಿ ಅವರೆಲ್ಲ ಮಾಡೋದು ವಿಡಂಬನೆ, ನಾಟಕ ಅಂತ ಹೇಳ್ತಾ ಹೊರಟಿದ್ದಾರೆ. ಅವರ ಉತ್ತರ ಇಷ್ಟೇ: ವಾದಿರಾಜಗುರು ಸಾರ್ವಭೌಮರ ಗ್ರಂಥದಲ್ಲಿ ಎಲ್ಲೇ ರುಜುತ್ವಕ್ಕೆ ಬಾಧಕವಾಗುವಂತಹ ಧರ್ಮಗಳನ್ನು ಹೇಳಿದಾಗ, ಗುಣಗಳನ್ನು ಹೇಳಿದಾಗ ಅದೆಲ್ಲ ವಿಡಂಬನೆ ಅಂತಂತಾರೆ. ಅವರ ಶಿಷ್ಯರು, ಅವರ ಪೂರ್ವಾಶ್ರಮದ ಅನುಜರು ಎಲ್ಲಿಯಾದರೂ ರುಜುತ್ವಕ್ಕೆ ಬಾಧಕವಾಗುವ ಅಂಶಗಳನ್ನು ಹೇಳಿದಾಗ ಅವರೂ ಕೂಡ ನಾಟಕವನ್ನು ಮಾಡ್ತಾರೆ. ಗ್ರಂಥದಲ್ಲಿ ನಾಟಕ ಮಾಡೋದು ಅಂದರೆ ಅರ್ಥ ಏನು? ಇಲ್ಲದೇ ಇದ್ದ ವಿಷಯಗಳನ್ನು ಹೇಳೋದು. ಇಲ್ಲದೇ ಇದ್ದ ವಿಷಯ ಹೇಳೋದು ಅಂದರೆ ಅರ್ಥ ಏನು? ಸುಳ್ಳು ಹೇಳೋದು ಅಂತ ಅರ್ಥ. ಈ ರೀತಿಯಾಗಿ ವಾದಿರಾಜಗುರು ಸಾರ್ವಭೌಮರಿಗೆ ಹಾಗೂ ಅವರ ಶಿಷ್ಯರ ಒಂದು ಘನತೆಗೆ, ಗೌರವಕ್ಕೆ ಧಕ್ಕೆ ಆಗುವಂತಹ ವಿವರಣೆಗಳನ್ನು ಕೊಡ್ತಾ ಹೊರಟಿದ್ದಾರೆ. ಇರಲಿ, ಮೊದಲಿನಿಂದಲೂ ನಾವು ನೋಡ್ತಾ ಬಂದಾಗ ಎರಡೇ ಎರಡು ಪ್ರಶ್ನೆ, ಒಂದು ನಾರಾಯಣಾಚಾರ್ಯರ ಮಾತು, ಇನ್ನೊಂದು ಸುರೋತ್ತಮ ತೀರ್ಥರ ಮಾತು. ಈ ಎರಡು ಮಾತುಗಳನ್ನು ಹೇಳಿದಾಗ ಒಂದಕ್ಕೆ ಉತ್ತರ ಕೊಡೋದಕ್ಕೆ ಹರಸಾಹಸ ಮಾಡ್ತಾ ಇದ್ದಾರೆ, ಬೇಕಾದಷ್ಟು ಸರ್ಕಸ್ ಮಾಡ್ತಾ ಇದ್ದಾರೆ, ಸಾಧ್ಯವಾಗ್ತಾ ಇಲ್ಲ. ಸುರೋತ್ತಮ ತೀರ್ಥರ ವಾಕ್ಯವಂತೂ ಮುಟ್ಟಿಯೇ ಇಲ್ಲ. ಮುಟ್ಟೋದು ಅಂದರೆ ಅವರಲ್ಲಿ ಉತ್ತರ ಸಿದ್ಧವೇ ಇದೆ. ಎಲ್ಲ ವಿಡಂಬನೆ, ನಾಟಕ ಅಂತ. ಗುರುಗಳೂ ನಾಟಕ ಮಾಡ್ತಾರೆ, ಗುರುಗಳೂ ವಿಡಂಬನೆ ಮಾಡ್ತಾರೆ, ಶಿಷ್ಯರೂ ನಾಟಕ ಮಾಡ್ತಾರೆ. ತತ್ವಜ್ಞಾನವನ್ನು ಕೊಡುವಂತಹ ಗ್ರಂಥದಲ್ಲಿ ನಾಟಕವೇ ಅಧಿಕವಾಗಿದೆ ಅಂತನ್ನುವ ವಾದ ನಾಗೇಂದ್ರಾಚಾರ್ಯರದು. ಇನ್ನು ನಾವು ಕೇಳಿದ ಪ್ರಶ್ನೆಗಳಿಗೆ ದೊಡ್ಡ ದೊಡ್ಡ ಟೈಟಲ್ಗಳನ್ನು ಇಡುತ್ತಾರೆ. ನಾರಾಯಣಾಚಾರ್ಯರೇ ಭಸ್ಮ ಮಾಡಿದ್ದಾರೆ, ಶ್ರೀಮದಾಚಾರ್ಯರೇ ಈ ಕುಯುಕ್ತಿಗಳನ್ನು ಭಸ್ಮ ಮಾಡಿದ್ದಾರೆ ಇತ್ಯಾದಿ ಮಾತುಗಳನ್ನು ಹೇಳ್ತಾರೆ. ಟೈಟಲ್ ಇಡೋದ್ರಿಂದ ವಿಷಯ ಸಿದ್ಧ ಆಗೋದಿಲ್ಲ, ತತ್ವ ಸಿದ್ಧ ಆಗೋದಿಲ್ಲ. ಇದು ಎಲ್ಲ ವಿವೇಕಿಗಳು ತಿಳಿದಂತಹ ಮಾತು. ನಾರಾಯಣಾಚಾರ್ಯರು ಅಬೋಧಾದಿಜನಿತವಾದಂತಹ ಮನಸ್ತಾಪವನ್ನು ಪರಿಹಾರ ಮಾಡಲಿ ಅಂತ ಹೇಳಿದ್ದಾರೆ.
ವಾದಿರಾಜಗುರು ಸಾರ್ವಭೌಮರು ಆಡಿದ ಶಬ್ದ ಕೇವಲ ಆಯಾಸ ಶಬ್ದ. ಆದರೆ ನಾರಾಯಣಾಚಾರ್ಯರು ಅದರ ವ್ಯಾಖ್ಯಾನವನ್ನು ಮಾಡಬೇಕಾದರೆ 3-4 ಕಡೆಗೆ ಈ ಮಾತನ್ನು ಹೇಳಿದ್ದಾರೆ. ಅಬೋಧಾದಿನ ಮಧ್ಯೆ ಮಧ್ಯೆ ಆಯಾಸ ಹೇತುತ್ವಾತ್ ಭಾರಃ ಇತ್ಯುಕ್ತಂ. ಅಬೋಧಾದಿಗಳಿಂದ ಆ ಆಯಾಸ ಅಂತನ್ನೋದಾಗ್ತದೆ, ಹೀಗಾಗಿ ಆಗ್ರಹಕ್ಕೆ ಭಾರ ಅಂತ ಕರೆದಿದ್ದಾರೆ. ಅದರ ಜೊತೆಗೆ ಕಥಂ ಸ್ತೋತುಂ ಮಮ ಶಕ್ತಿರ ಭವಿಷ್ಯತಿ ಅಂತ ಹೇಳಿ, ಮಮ ಶಕ್ತಿರ ಭವಿಷ್ಯತಿ ಏಕವಚನ ಪರಿಜ್ಞಾನ ಅವ್ರಿಗಿರ್ಲಿಕ್ಕಿಲ್ಲ, ಇರಲಿ. ವಾದಿರಾಜರು ನನಗೆ ಈ ಶಕ್ತಿ ಹೇಗೆ ಬರುವುದು ಸಾಧ್ಯ ಎಂಬ ಚಿಂತಾರೂಪವಾದಂತಹ ಖೇದವನ್ನು ಹೊಂದಿದ್ದಾರೆ. ಅದನ್ನು ಶ್ರೀಮದಾಚಾರ್ಯರು ಪರಿಹಾರ ಮಾಡಬೇಕು. ಪರಿಹಾರ ಅವ್ರು ಯಾಕೆ ಮಾಡಬೇಕು ಅಂತನ್ನೋದಕ್ಕೆ ಅವರ ಸಾಮರ್ಥ್ಯವನ್ನು ನಾರಾಯಣಾಚಾರ್ಯರು ತೋರಿಸಿಕೊಡ್ತಾರೆ. ಭಾರತೀ ಪತಿತ್ವಾತ್, ವಿದ್ಯಾಭಿಮಾನಿಯಾದ ಭಾರತೀ ದೇವಿಯ ಪತಿಯಾದ ಕಾರಣ, ಜ್ಞಾನಬಲ ಪೂರ್ಣತ್ವಾಚ್ಚ, ಜ್ಞಾನ ಬಲದಿಂದ ಪೂರ್ಣರಾಗಿದ್ದಾರೆ. ಸ್ತೋತುಂ ಶಕ್ತಿಂ ದತ್ವಾ ಚಿಂತಾಂ ಪರಿಹರತು ಅಂತ ಈ ಮಾತನ್ನು ಹೇಳ್ತಾರೆ. ಅಬೋಧಾದಿಜನಿತ ಮನಸ್ತಾಪಂ ಪ್ರಬುದ್ಧ ಶಿರೋಮಣಿ ಮಧ್ವರೂಪಿ ವಾಯು ಪರಿಹರೇತಂತನ್ನುವುದಾಗಿ ಸ್ಪಷ್ಟವಾಗಿ ಇಷ್ಟೆಲ್ಲ ಮಾತುಗಳನ್ನು ಹೇಳ್ತಾರೆ ನಾರಾಯಣಾಚಾರ್ಯರು. ಇದರ ಮೇಲೆ ಸರ್ಕಸ್ ಮಾಡಿ ಏನೋ ಬೇರೆ ಅರ್ಥವನ್ನು ಹೇಳೋದಕ್ಕೆ ಪ್ರಯತ್ನ ಮಾಡಿದರು, ಅದು ಸಾಧ್ಯವಾಗಲಿಲ್ಲ. ಅದಾದ ಮೇಲೆ ಮಂಗಲಾಚರಣವನ್ನು ಇಟ್ಟುಕೊಂಡು ಅಲ್ಲಿ ಎಲ್ಲ ಸಜ್ಜನರನ್ನು ಉಪಲಕ್ಷಣತೆಯ ತೆಗೆದುಕೊಂಡಿದ್ದಾರೆ. ಇಲ್ಲಿಯೂ ಕೂಡ ಉಪಲಕ್ಷಣತೆಯ ತೆಗೆದುಕೊಳ್ಳಬೇಕು ಅಂತ ಅಪವ್ಯಾಖ್ಯಾನವನ್ನು ಮಾಡಿದರು. ಇದು ನಾರಾಯಣಾಚಾರ್ಯರಿಗೆ ಮಾಡುವಂತಹ ಸ್ಪಷ್ಟವಾದಂತಹ ದ್ರೋಹ. ಯಾವುದನ್ನು ನಾರಾಯಣಾಚಾರ್ಯರು ತಮ್ಮ ಟಿಪ್ಪಣಿಯಲ್ಲಿ ಹೇಳಿಲ್ಲವೋ ಅದನ್ನು ಅವರ ಹೆಸರಿನಲ್ಲಿ ಪ್ರತಿಪಾದನೆ ಮಾಡುವುದಕ್ಕೆ ಹೊರಟಿದ್ದಾರಲ್ಲ, ಇದು ನಾರಾಯಣಾಚಾರ್ಯರಿಗೆ ದ್ರೋಹ ಅಂತನ್ನೋದು ಎಲ್ಲ ಶಾಸ್ತ್ರವನ್ನು ಓದುವವರು ತಿಳಿದಂತಹ ಮಾತು. ಅವರು ಹೇಳಿದ ವ್ಯಾಖ್ಯಾನವನ್ನು ಅನುವಾದ ಮಾಡಬೇಕೇ ಹೊರತು ಅಲ್ಲಿ ನಮ್ಮ ಮಾತುಗಳನ್ನು ಸೇರಿಸಿಕೊಂಡು ಅಪವ್ಯಾಖ್ಯಾನ ಮಾಡೋದು, ಅದರ ಅನ್ಯಥಾರ್ಥವನ್ನು ಹೇಳ್ತಾ ಹೋಗೋದೇನಿದೆ, ಇದು ಸರ್ವಥಾ ಶಾಸ್ತ್ರಸಮ್ಮತವಾದದ್ದಲ್ಲ. ಹಿಂದೆ ಅನೇಕ ಜನ ವೇದವ್ಯಾಸ ದೇವರ ಮಾತಿಗೆ, ಬ್ರಹ್ಮಸೂತ್ರಾದಿಗಳಿಗೆ, ಉಪನಿಷತ್ತುಗಳಿಗೆ ಹಾಗೂ ಗೀತಾದಿ ಪ್ರಸ್ಥಾನಗಳಿಗೆ ಈ ಬೇರೆ ಬೇರೆ ಅರ್ಥಗಳನ್ನು ಮಾಡಿದ್ದು ನಮಗೆ ಗೋಚರ ಆಗ್ತದೆ. ತಾವು ಹೇಳಿದರೆ ಜನ ಒಪ್ಪೋದಿಲ್ಲ ಅಂತನ್ನೋದಕ್ಕಾಗಿ ಗೀತೆ, ಬ್ರಹ್ಮಸೂತ್ರ, ಉಪನಿಷತ್ತುಗಳನ್ನು ಉಪಜೀವಿಸಿಕೊಂಡು ತಮ್ಮದೇ ಆದಂತಹ ಮಾತುಗಳನ್ನು ಜನರ ಮನಸ್ಸಿನಲ್ಲಿ ತುರುಕೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಇದು ಯಾವ ಕಾಲಕ್ಕೂ ಸಜ್ಜನರು ಒಪ್ಪುವಂತಹ ಮಾತಲ್ಲ. ಸಜ್ಜನರು ಆ ಅರ್ಥಗಳನ್ನು ಸ್ವೀಕಾರ ಮಾಡೋದು ಸಾಧ್ಯವಿಲ್ಲ. ನೋಡಿ, ನಾರಾಯಣಾಚಾರ್ಯರು ಸ್ಪಷ್ಟವಾಗಿ ಮಂಗಲಾಚರಣದಲ್ಲಿ ಹೇಳ್ತಾರೆ, ಶ್ರೀಮನ್ನಾರಾಯಣ ಗುಣಾನುಸ್ಮರಣ ರೂಪ ಮಂಗಲಂ ಕರ್ತವ್ಯಂ.
ಮಂಗಲಾಚರಣವನ್ನು ಮಾಡಬೇಕು ಅಂತನ್ನುವುದಕ್ಕಾಗಿ ಇದು ಮಾಡಬೇಕು, ಇದು ಕರ್ತವ್ಯ ಅಂತನ್ನುವುದನ್ನು ಸಜ್ಜನರನ್ನು ಕುರಿತು ಉಪದೇಶ ಮಾಡ್ತಾ ಇದ್ದಾರೆ. ಸ್ವಾಂತೋಪಲಕ್ಷಿತರಾದ ಸಜ್ಜನರನ್ನು ಕುರಿತು ಉಪದೇಶ ಮಾಡ್ತಾ ಇದ್ದಾರೆ. ಇದು ಮಂಗಲಾಚರಣ ವಿಷಯದಲ್ಲಿ ಮಾತ್ರ ನಾರಾಯಣಾಚಾರ್ಯರು ಹೇಳಿದ್ದು. ಆಜನ್ಮ ಭೂಮೇ ರಟದೋಖಿಲೇಶು ಎಂಬುವ ಮೂರನೇ ಶ್ಲೋಕದಲ್ಲಿ ಎಲ್ಲಿಯೂ ಕೂಡ ಸಜ್ಜನರ ಉಲ್ಲೇಖವನ್ನು ನಾರಾಯಣಾಚಾರ್ಯರು ಮಾಡಿಲ್ಲ. ಸಜ್ಜನರನ್ನು ಅಲ್ಲಿ ತೆಗೆದುಕೊಳ್ಳುವ ಪ್ರಸ್ತಾಪವೂ ಇಲ್ಲ. ಅದಕ್ಕೆ ವಿರುದ್ಧವಾಗಿ ಕಥಂ ಮಮ ಶಕ್ತಿರ್ ಭವಿಷ್ಯತಿ ಅಂತನ್ನುವುದಾಗಿ ಮಮ ಎಂಬ ಶಬ್ದವನ್ನು ನಾರಾಯಣಾಚಾರ್ಯರು ಆಡಿದ್ದಾರೆ. ಯಾವ ಶಬ್ದಗಳನ್ನು, ಯಾವ ಅರ್ಥವನ್ನು ನಾರಾಯಣಾಚಾರ್ಯರು ಹೇಳಿಲ್ಲವೋ ಅದನ್ನು ನಾವು ಹೇಳೋದಕ್ಕೆ ಹೊರಟರೆ ನಾರಾಯಣಾಚಾರ್ಯರಿಗೆ ಮಾಡಿದ ದ್ರೋಹ. ನಾರಾಯಣಾಚಾರ್ಯರು ಸ್ವಯಂ ತಾವೇ ಹೇಳಿದ್ದಾರೆ, ವಾದಿರಾಜರ ಬುದ್ಧಿ ಅವರ ಶಿಕ್ಷಣ ಏನಿದೆ ಅದಕ್ಕೆ ಅನುಸರಣವಾಗಿ ಅನುಸರಿಸಿ ನಾನು ಇಲ್ಲಿ ವ್ಯಾಖ್ಯಾನವನ್ನು ಮಾಡಿದ್ದೇನೆ ಅಂತ. ಹಾಗಿದ್ದರೆ ಇದು ಕೇವಲ ನಾರಾಯಣಾಚಾರ್ಯರಿಗೆ ಮಾಡುವಂತಹ ದ್ರೋಹವಲ್ಲ, ವಾದಿರಾಜ ಗುರು ಸಾರ್ವಭೌಮರಿಗೆ ಮಾಡುವಂತಹ ದ್ರೋಹ ಅಂತನ್ನುವ ಎಚ್ಚರ ಇರಬೇಕು. ಹಿಂದೆ ಅನೇಕ ಮತಾಚಾರ್ಯರು ತಮ್ಮ ಅಭಿಪ್ರಾಯಗಳನ್ನು ವೇದವ್ಯಾಸ ದೇವರ ಅಭಿಪ್ರಾಯ ಎನ್ನುವಂತೆ ಪ್ರತಿಬಿಂಬಿಸೋದಕ್ಕೆ ಹೊರಟಿದ್ರು, ಅವರೆಲ್ಲ ಫೇಲ್ ಆಗಿದ್ದಾರೆ. ಅದೇ ರೀತಿಯಾಗಿ ನಾಗೇಂದ್ರಾಚಾರ್ಯರು ಕೂಡ ತಮ್ಮ ಅಭಿಪ್ರಾಯಗಳನ್ನು ನಾರಾಯಣಾಚಾರ್ಯರ ಅಭಿಪ್ರಾಯ, ವಾದಿರಾಜ ಗುರು ಸಾರ್ವಭೌಮರ ಅಭಿಪ್ರಾಯ ಅಂತ ಹೇಳೋದಕ್ಕೆ ಹೊರಟಿದ್ದಾರೆ. ವಾದಿರಾಜ ಗುರು ಸಾರ್ವಭೌಮರು ಮುಂದೆ ಇಂತಹ ಜನ ಬರ್ತಾರೆ ಅಂತನ್ನುವುದಕ್ಕಾಗಿಯೇ ಉಳಿದ ಟಿಪ್ಪಣಿಕಾರರು ಹೇಳದೇ ಇರುವಷ್ಟು ರುಜುತ್ವಕ್ಕೆ ಬಾಧಕವಾಗುವಂತಹ ಧರ್ಮಗಳನ್ನು, ಗುಣಗಳನ್ನು ತಮ್ಮಲ್ಲಿ ಹೇಳಿಕೊಂಡಿದ್ದಾರೆ. ಇದರಿಂದ ವಾದಿರಾಜ ಗುರು ಸಾರ್ವಭೌಮರು ಮಹಾ ಅಪರೋಕ್ಷ ಜ್ಞಾನಿಗಳು ಅಂತನ್ನುವುದಾಗಿ ನಮಗೆ ಸಿದ್ಧ ಹಾಗೇ ಆಗ್ತದೆ. ಆದರೆ ಆ ವಾದಿರಾಜ ಗುರು ಸಾರ್ವಭೌಮರಿಗೆ ಒಪ್ಪಿಗೆ ಇಲ್ಲದೇ ಇರುವ, ನಾರಾಯಣಾಚಾರ್ಯರು ಸುರೋತ್ತಮ ತೀರ್ಥರಿಗೆ ಒಪ್ಪಿಗೆ ಇಲ್ಲದೇ ಇರುವಂತಹ ರುಜುತ್ವವನ್ನು ನಾವು ಯಾವ ಕಾಲಕ್ಕೆ ಒಪ್ಪಬಾರದು. ಸಜ್ಜನ ಸಮುದಾಯ ಇದನ್ನು ಯಾವ ಕಾಲಕ್ಕೆ ಒಪ್ಪಬಾರದು. ಇನ್ನು ಮುಂದೆ ಕುಟ್ಟಿದ್ದನ್ನೇ ಕುಟ್ತಾ ಇದ್ದಾರೆ, ಅದು ವ್ಯರ್ಥ. ಹೀಗಾಗಿ ಅವರ ಪ್ರಶ್ನೆ ಎಲ್ಲ ಮಾಡಿದ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಕಾರಣ ಇಲ್ಲ, ಯಾಕಂದರೆ ಆ ಪ್ರಶ್ನೆಯಲ್ಲಿ ಸತ್ವವೇ ಇರೋದಿಲ್ಲ. ಹೀಗಾಗಿ ಅವರಿಗೆ ಆ ರುಜುತ್ವದ ಬಗ್ಗೆ ಇನ್ನೂ ತಿಳಿದುಕೊಳ್ಳಬೇಕು ಅನ್ನುವ ಅಪೇಕ್ಷೆ ಇದೆ ಅಲ್ಲ. ರುಜುತ್ವದ ವಿರೋಧಿ ಪ್ರಮಾಣಗಳು ಎಷ್ಟೆಷ್ಟಿವೆ ಅಂತನ್ನೋದನ್ನು ಈ ಮುಂದಿನ ಪ್ರಸಂಗದಲ್ಲಿ ಹೇಳ್ತೇನೆ. ಅವರು ಎಲ್ಲೆಲ್ಲಿ ತಪ್ಪಿದ್ದಾರೆ ಅಂತ ಹೇಳಿ ಸಾಂದರ್ಭಿಕವಾಗಿ ಹೇಳುವ ಪ್ರಸಂಗ ಬಂದರೆ ಮಾತ್ರ ನಾನು ಹೇಳ್ತೇನೆ. ಇಲ್ಲಾದರೆ ಸಜ್ಜನ ಸಮುದಾಯ ವಾದಿರಾಜರಿಗೆ ನಿರಂತರವಾಗಿ ಋಣಿಯಾಗಿರಬೇಕು ಅಂತನ್ನೋದಕ್ಕೆ ಅವರು ಮಾಡಿದ ಉಪಕಾರ ಎಷ್ಟಿದೆ, ಅವರ ತಮ್ಮ ಸ್ವರೂಪವನ್ನು ಮೇಲಿಂದ ಮೇಲೆ ಹೇಳಿಕೊಂಡು ತಾವು ರುಜುಗಳಲ್ಲ ಅಂತನ್ನೋದನ್ನು ಸಜ್ಜನ ಸಮುದಾಯಕ್ಕೆ ತಿಳಿಸಿಕೊಟ್ಟಿದ್ದಾರೆ. ಅನ್ಯಥಾ ಉಪಾಸನೆ ಆಗಬಾರದು ಅಂತನ್ನುವ ಕಳಕಳಿ ವಾದಿರಾಜ ಗುರು ಸಾರ್ವಭೌಮರಲ್ಲಿ ಇದ್ದ ಕಾರಣ ತಮ್ಮಲ್ಲಿ ರುಜುತ್ವ ಬಾಧಕವಾಗುವಂತಹ ಅನೇಕ ಧರ್ಮಗಳನ್ನು ಹೇಳಿಕೊಂಡದ್ದಿದೆ. ಅದೆಲ್ಲವನ್ನು ಮುಂದಿನ ದಿನಗಳಲ್ಲಿ ತಿಳಿಸಿಕೊಡ್ತೇನೆ. ಆದರೆ ಅವರಿಂದ ಉತ್ತರ ಬಂದಿಲ್ಲ. ಉತ್ತರ ಬರೋದಿದ್ರೆ ಒಂದೇ ಒಂದು ಬರ್ತದೆ, ವಿಡಂಬನೆ ನಾಟಕ, ವಿಡಂಬನೆ ನಾಟಕ ಅಂತ ಹೇಳಿ. ಇದರಿಂದ ವಾದಿರಾಜರ ಮರ್ಯಾದೆಯನ್ನು ತೆಗೆಯುವ ಕೆಲಸ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಇಷ್ಟೇ, 1000 ಶ್ಲೋಕ ಇರುವಂತಹ ಗ್ರಂಥಗಳಲ್ಲಿ 100 ಕಡೆಗೆ ನಾಟಕ ಮಾಡಿದ್ದಾರೆ ಅಂತಾದರೆ ಉಳಿದ 900 ಶ್ಲೋಕಗಳಲ್ಲೂ ಕೂಡ ನಮಗೆ ಪ್ರಾಮಾಣ್ಯ ಬುದ್ಧಿ ಬರುವುದು ಸಾಧ್ಯ ಇಲ್ಲ. ಇಷ್ಟು ಸಾಮಾನ್ಯ ಪ್ರಜ್ಞೆಯೂ ಅವರಿಗಿಲ್ಲ. ಹೀಗಾಗಿ ಅವರು ಈ ತರಹದ ವಾದಗಳನ್ನು ಹಾಕ್ತಾ ಇದ್ದಾರೆ. ರುಜುತ್ವದ ವಿಷಯದಲ್ಲಿ ವಾದ ಹಾಕಬೇಕು ಅನ್ನುವ ಆಗ್ರಹ ನನಗೆ ಸರ್ವಥಾ ಇರಲಿಲ್ಲ. ಆದರೆ ಅವರು ಮಾಡುವ ನಾಟಕ, ಅವರು ಆಡುವಂತಹ ಮಾತುಗಳು, ಇದಕ್ಕೆ ಅವರಿಗೆ ಸರಿಯಾಗಿ ಬುದ್ಧಿಯನ್ನು ಕಲಿಸಬೇಕು ಅಂತನ್ನುವುದಕ್ಕಾಗಿ ಮಾತ್ರ ಈ ರುಜುತ್ವದ ವಿಷಯಕವಾಗಿ ನಾನು ಮಾತುಗಳನ್ನು ಆಡ್ತಾ ಇದ್ದೇನೆ. ಇಷ್ಟು ದುರ್ಬಲವಾದ ತತ್ವವನ್ನು ಇಟ್ಕೊಂಡು ಇಷ್ಟು ಹಾರಾಟ ಮಾಡೋದಾಗಿದ್ದರೆ ನಮ್ಮಲ್ಲಿ ವಾದಿರಾಜಗುರು ಸಾರ್ವಭೌಮರು ನಮ್ಮ ಪಕ್ಷದಲ್ಲಿದ್ದಾರೆ, ಅವರ ಶಿಷ್ಯರು ನಾರಾಯಣಾಚಾರ್ಯರು ಸುರೋತ್ತಮ ತೀರ್ಥರು ನಮ್ಮ ಪಕ್ಷದಲ್ಲಿದ್ದಾರೆ. ಅಂದ ಮೇಲೆ ಅದನ್ನು ನಾವು ಸಾಧನೆ ಮಾಡಲಿಕ್ಕೆ ಬಹಳ ಶ್ರಮ ಪಡುವಂತಹ ಕಾರಣ ಇಲ್ಲ. ಆ ಗುರುಗಳ ಅನುಗ್ರಹದಿಂದ ಅವರ ನಿಜವಾದ ಸ್ವರೂಪ ಏನು ಅಂತನ್ನೋದನ್ನು ಮುಂದಿನ ದಿನಗಳಲ್ಲಿ ತಿಳಿಸುವ ಪ್ರಯತ್ನ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.